ನೋಡಿ, ಈಸಿಯಾಗಿ ಮೈಸೂರು ಸ್ಟೈಲ್ ಅಕ್ಕಿ ರೊಟ್ಟಿನ ಮಾಡೋಣ ಬನ್ನಿ. ಇದಕ್ಕೆ ಏನಂದರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ನೀವು ಎರಡು ಕಪ್ ನೀರನ್ನ ಕುದಿಯೋಕೆ ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಎಣ್ಣೆ ಹಾಕೋಬೇಕು. ಈ ಥರ ಒಂದು ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ಎರಡು ಕಪ್ ಅದೇ ಕಪ್ಪಲ್ಲಿ ನೀರು ಹಾಕ್ಕೊಂಡು ನಾನು ತಿರುವಾಕ್ತೀನಿ. ನಾವು ಕಣ್ಣಳತೆಗೆ ಮಾಡ್ಕೋತೀವಿ, ನಿಮ್ಗೆ ಅಳತೆ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಮುದ್ದೆ ಕೋಲು ಅಥವಾ ಚಪಾತಿ ಹಿಟ್ಟು ತಿರುವು ತಿರ್ಗಿ ಒತ್ತ ಕೋಲ ತೊಗೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇದು ಚೆನ್ನಾಗಿ ತಿರುಗಿಸ್ಕೊಂಡು ನೀವು ಬಿಸಿ ಆಫ್ ಸ್ಟವ್ ಆಫ್ ಮಾಡಿ ತಿರುಗಿಸ್ಕೋಬೇಕು. ಇದು ಬಿಸಿನೀರು ಹಾಕಿದ್ರೇ ಸ್ಮೂತ್ ಬರೋದು. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ರೌಂಡ್ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನಿಮ್ಗೆ ಏನಾದರೂ ಈ ಹಂತದಲ್ಲಿ ನೀರು ಬೇಕು ಅಂದರೆ ಮತ್ತೆ ಸ್ವಲ್ಪ ತಣ್ಣೀರನ್ನು ನೀವು ಹಾಕೋಬೋದು. ಸ್ವಲ್ಪ ತಣ್ಣೀರನ್ನೇ ಹಾಕ್ಕೊಂಡು ನೀವು ಒಂದು ಹಂತಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮುಚ್ಚಿಡ್ತಾ ಇದ್ದೀನಿ. ಮತ್ತು ನಾನು ಇದನ್ನು ಓಪನ್ ಮಾಡಿದಾಗ ನೋಡಿ, ಈ ಬಟ್ಲಲ್ಲಿ ನಾನು ತೊಗೊಂಡ್ರೆ ಅದೇ ಬಟ್ಲಲ್ಲಿ ಎರಡು ನೀರು ಹಾಕ್ತೀನಿ. ನಾನು ಹೀಗೆ ಮಾಡ್ಕೊಳ್ಳೋದು ಯಾವಾಗ್ಲೂ. ನೋಡಿ, ಇವಾಗ ಏನಾದರೂ ನಿಮಗೆ ಮತ್ತೆ ನೀರು ಏನಾದರೂ ಬೇಕು ಬಿಸಿ ಇದ್ದಾಗ ಏನು ಮಾಡಿ ಕ ಮುಚ್ಚಿಟ್ಬಿಡಿ, ಯಾವುದೇ ಕಾರಣಕ್ಕೂ ತೆಗಿಬೇಡಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಕೈಯಲ್ಲಿ ಅದನ್ನು ಇದು ಮಾಡಿ, ಸ್ವಲ್ಪ ಗಟ್ಟಿ ಬಂತು ಅಂತ ನಿಮ್ಗೆ ಅನ್ಸಿದ್ರೆ ಸ್ವಲ್ಪ ಈ ಹಂತದಲ್ಲೂ ತಣ್ಣೀರು ಹಾಕ್ಕೊಳ್ಳಿ, ಏನು ಬಿಸಿನೀರು ಹಾಕ್ಕೋಬೇಕು ಅಂತೇನಿಲ್ಲ. ಇದನ್ನು ಚೆನ್ನಾಗಿ ಏನು ಮಾಡಿ ಮಿದುವಾಕಿ ಚೆನ್ನಾಗಿ ತಿರುವಾಕಿ ಇದನ್ನು ತಿರುವಾಕೊಂಡು ನೀವೇನು ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಕೈಯಲ್ಲಿ ತೆಗೆದು ನೋಡಿ, ಸ್ವಲ್ಪ ಸ್ಮೂತ್ ಅಂತ ಅನ್ಸಿದ್ರೆ ನೋಡಿ ಈ ಥರ ಮುದ್ದೆ ಆಕಾರಕ್ಕೆ ಬರಬೇಕು. ನೋಡಿ, ಕೈಗೆ ಅಂಟಬಾರ್ದು ಇದು. ಈ ಥರ ಕೈಗೆ ಅಂಟಲಿಲ್ಲ ಅಂದರೆ ಇದು ರೊಟ್ಟಿ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು. ನೋಡಿ, ಇವಾಗ ನೀವೇನು ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನೀವು, ನಾನು ಇಲ್ಲಿ ಸ್ವಲ್ಪ ಹಿಟ್ಟು ತೊಗೊಂಡು ಮಿದ್ದು ಮಿದುತೀನಿ. ಇದು ನಾನು ಒಂದು ಅಲ್ಲಲ್ಲೇ ಒಂದೊಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಂಡು ಮಿದುವಾಕ್ತೀನಿ. ಈ ಥರ ಒಂದು ಮರದ್ದು ಕಟ್ಟಿಂಗ್ ಚಾಪ್ ಮೇಲೆ ಇಟ್ಕೊಂಡು ನಾನು ಚೆನ್ನಾಗಿ ಮುದ್ದೆ ಹೆಂಗೆ ತಿರ್ದು ಇದು ಮಾಡ್ತೀರಾ ಅದೇ ಥರ ಬೆಣ್ಣೆ ಮುದ್ದೆ ಥರ ನಾನು ಈ ಥರ ತಿರುವಾಕೋತೀನಿ. ನೀಟಾಗಿ ತಿರುವು ಹಾಕ್ಕೊಂಡು ಇದು ಒಂದು ರಬ್ಬರ್ ಪೇಪರ್ ಮೇಲೆ, ಅಂದರೆ ಇದು ಹೀಟ್ ರೈಸ್ನಿಂಗ್ ಪೇಪರ್, ಇದು ಆನ್ಲೈನ್ ಅಮೆಝಾನಲ್ಲೆಲ್ಲ ಸಿಗುತ್ತೆ, ಬೇಕಾದ್ರೆ ತೊಗೊಳ್ಳಿ. ಇದು ತವೆ ಮೇಲೆ ಹಾಕಿ ತೆಗೆದ್ರು ಏನೂ ಆಗಲ್ಲ, ಆರಾಮಾಗಿ ಒಂದು ವರ್ಷ ನೀವು ಬಳಸ್ಬೋದು. ಇದು ನಾನು ಒಂದು ವರ್ಷ ಬಳಸಿದ್ದೀನಿ, ಮಧ್ಯದಲ್ಲಿ ಸ್ವಲ್ಪ ಹರ್ಕೊ ಬಂದಿದೆ. ಒಂದು ವರ್ಷದಲ್ಲಿವರೆಗೂ ನೀವು ಆರಾಮಾಗಿ ಒಬ್ಬಟ್ಟು ಮಾಡಿ ಏನು ಮಾಡಿ ಇದು ಮಾಡ್ಬೋದು. ನೋಡಿ, ಇವಾಗ ನಮ್ಗೆ ಎಷ್ಟು ಬೇಕು ಒಂದು ರೊಟ್ಟಿಗಾಗೋಷ್ಟು ಇಷ್ಟನ್ನ ತೊಗೊಂಡು ಚೆನ್ನಾಗಿ ತಟ್ಕೋಬೇಕು. ಅದನ್ನು ನೀವು ಎಷ್ಟು ತೆಳುವು ಬೇಕಾದ್ರೂ ತಟ್ಟಿದ್ರೂ ಬರುತ್ತೆ. ನೀವು ದಪ್ಪ ತಿಂತೀನಿ ಅಂದರೆ ದಪ್ಪ ತಟ್ಕೋಬೋದು, ತೆಳುವಾಗಿ ತಿಂತೀನಿ ಅಂದರೆ ತೆಳುವಾಗಿ ತಗೋ ತಟ್ಕೋಬೋದು. ನೀವು ಎಷ್ಟೇ ದ ತೆಳುವಾಗಿ ಕಡ್ ತಟ್ಟಿದ್ರೂ ನೀವು ಅದನ್ನು ಕೈಯಿಂದನೇ ತೆಗಿಬೋದು, ತುಂಬ ಸ್ಮೂತ್ ಇರುತ್ತೆ. ಕೆಲವ್ರಿಗೆ ತುಂಬ ರೋಸ್ಟ್ ಆಗಬೇಕು, ತುಂಬ ಗರಿ ಗರಿ ಅನ್ನಬೇಕು, ಒಲೆನಲ್ಲಿ ಬೇಯಿಸಿರೋ ಥರ ಇರಬೇಕು ಅನಿಸುತ್ತೆ. ಅವರು ತವೆ ಮೇಲೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಅದೇ ಥರ ಗರಿ ಗರಿ ಆಗುತ್ತೆ. ನೋಡಿ, ನೀವು ಎಷ್ಟು ಅಗಲ ಬೇಕು ಅಷ್ಟು ಅಗಲಕ್ಕೂ ನೀವು ತಟ್ಕೊಬೋದು. ಈ ಪೇಪರ್ ಇರೋಷ್ಟು ಅಷ್ಟು ಅಗಲಕ್ಕೂ ತಟ್ಬೋದು. ನೋಡಿ, ನಂದು ತುಂಬ ತೆಳುವಾಯಿತು. ಇವಾಗ ನಾನು ಕೈಗೇ ಇದನ್ನ ತಗೋತೀನಿ. ನೋಡಿ, ಎಷ್ಟು ಸ್ಮೂತಾಗಿ ಕಾಣಿಸ್ತಿದೆ ಅಂದರೆ ಅಷ್ಟು ಸ್ಮೂತಾಗಿ ಬಂದಿದೆ. ಕೈಗೆ ತಗೋತೀನಿ. ನೋಡಿ, ಎಷ್ಟು ಹಂಚುತ್ತೆ, ನೀವು ದಪ್ಪ ನೋಡ್ಬೋದು, ತುಂಬ ತೆಳುವಿಗಿದೆ. ಅಲ್ಲಿ ಪೇಪರ್ ಸ್ವಲ್ಪ ಮಧ್ಯದಲ್ಲಿ ಅರ್ಧೋಗಿರೋದ್ರಿಂದ ನಂದು ರೊಟ್ಟಿ ಸ್ವಲ್ಪ ಆ ಥರ ಕ್ರ್ಯಾಕ್ ಬಂದಿದೆ, ಇಲ್ಲಾಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಡು ನೀವು ತಿರ್ಗಾ ಹಾಕ್ಕೊಂಡು ಎರಡೂ ಕಡೆ ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಯಾರೆಲ್ಲ ಕರುನಾಡ ಚಾನಲ್ನ ಫಾಲೋ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.